ಚಿತ್ರರಂಗದಲ್ಲಿನ ಸಾಧನೆ ಗುರುತಿಸಿ 1983ರಲ್ಲಿ ವರನಟ ಡಾ. rajkumar ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಲಭಿಸುತ್ತದೆ. ಈ ಪ್ರಶಸ್ತಿ ಘೋಷಣೆ ಆದ ಬಳಿಕ ಚಂದನವನದಲ್ಲಿಯೂ ದೊಡ್ಡ ಸಂಭ್ರಮ. ಅದೇ ಪದ್ಮಭೂಷಣ ಹೆಸರಿನ ಅಭಿನಂದನಾ ಗ್ರಂಥವನ್ನು ಕನ್ನಡ ಚಿತ್ರರಂಗದ ವತಿಯಿಂದ ಅರ್ಪಿಸಲಾಗುತ್ತದೆ. ಆ ಗ್ರಂಥದಲ್ಲಿ ಸಾಕಷ್ಟು ಮಹನೀಯರು rajkumar ಅವರ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಅಕ್ಷರರೂಪ ಕೊಟ್ಟಿದ್ದರು. ಆ ಪೈಕಿ ಸಾಹಸ ಸಿಂಹ vishnuvardhan ಸಹ ನೆಚ್ಚಿನ ನಟ rajkumar ಅವರ ಬಗ್ಗೆ ಮನದುಂಬಿ ಪತ್ರ ಬರೆದಿದ್ದರು. ಆ ಪತ್ರವೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಆಗಿನ ಕಾಲದಲ್ಲಿ dr rajkumar ಮತ್ತು vishnuvardhan ಮಧ್ಯೆ ಯಾವುದೂ ಸರಿಯಿಲ್ಲ ಎಂಬ ಗಾಸಿಪ್ ಸಹ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಗಂಧದ ಗುಡಿ ಕ್ಲೈಮ್ಯಾಕ್ಸ್ ಶೂಟಿಂಗ್ ಸಮಯದಲ್ಲಿ ವಿಷ್ಣು ಕೈಯಲ್ಲಿನ ಬಂದೂಕಿನಿಂದ rajkumar ಕಡೆಗೆ ಮಿದ ಗುಂಡು ನಿಜವಾದ ಗುಂಡು ಎಂದೇ ಬಿಂಬಿಸಲಾಗಿತ್ತು. ಅಲ್ಲಿಂದ vishnuvardhan ಸಾಕಷ್ಟು ಟೀಕೆಗಳಿಗೆ ಗುರಿಯಾದರು. ಅದು ಮುಂದುವರಿಯುತ್ತಲೇ ಹೋಯಿತು. ನಿಜಾಂಶ ತಿಳಿದ ಬಳಿಕ ವರ್ಷಗಳೇ ಉರುಳಿದ್ದವು. ಈ ನಡುವೆ ಅಣ್ಣಾವ್ರು ಅಂದರೆ ವಿಷ್ಣು ಅವರಿಗೆ ಎಷ್ಟು ಇಷ್ಟ ಎಂಬುದನ್ನು ಹೇಳುತ್ತದೆ ಈ ಪತ್ರ. ನಾನು 7 ವರ್ಷ ವಯಸ್ಸಿನ ಹುಡುಗನಾಗಿದ್ದಾಗಿನಿಂದಲೂ dr rajkumar ಅವರ ಕಟ್ಟ ಅಭಿಮಾನಿ. ಗಂಧದ ಗುಡಿ ಚಿತ್ರದಲ್ಲಿ ಅವರ ಜತೆಗೆ ನಟಿಸುವ ಅವಕಾಶ ನನಗೆ ಸಿಕ್ಕಿತು. ಆಗಿನ್ನೂ ಹೊಸಬನಾಗಿದ್ದರೂ ರಾಜ್ರವರು ಎಲ್ಲರೊಂದಿಗೂ ಸರಿಸಮನಾಗಿ ಸಲುಗೆಯಿಂದ ಇರುತ್ತಿದ್ದರು. ನಾನು ಹೊಸಬ ಎಂಬ ಭಾವನೆಯೇ ನನಗೆ ಬರಲಿಲ್ಲ. ಅವರೊಂದಿಗೆ ಕೆಲಸ ಮಾಡುವಾಗ ಅವರೊಬ್ಬ ಮಹಾವ್ಯಕ್ತಿ ಎನಿಸುವುದೇ ಇಲ್ಲ, ಅಷ್ಟು ಸರಳ ವ್ಯಕ್ತಿತ್ವ ಅವರದ್ದು. ಕಲಾವಿದರಿಗೆಲ್ಲ ಒಂದು ವಿಶ್ವವಿದ್ಯಾಲಯವಿದ್ದಂತೆ. ಅವರ ಸತತ ಶ್ರಮ, ಸೇವೆ, ಸಾಧನೆ ಯಾವನೇ ಕಲಾವಿದನಿಗೂ ಅನುಕರಣೀಯ. rajkumar ಅವರು ತಮ್ಮ ಕಷ್ಟದ ದಿನಗಳನ್ನು ನೆರಳಾಗಿ ಇಟ್ಟುಕೊಂಡಿದ್ದಾರೆ. ಆದ್ದರಿಂದಲೇ ಅವರು ಮಹಾನ್ ಆಗಿ ಬೆಳೆಯುತ್ತಿದ್ದಾರೆ. ನನ್ನ ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂದಿದ್ದರೆ ಅವರಂತೆ ಆಗಬೇಕು. ಅವರ ವೃತ್ತಿನಿಷ್ಠೆ, ಸಾಧನೆ, ಏಕಾಗ್ರತೆ ಬೇಕು ಎಂದು ನಾನು ಸತತ ಪ್ರಯತ್ನಿಸುತ್ತಿದ್ದೇನೆ. ನಾನು ಕೆಲಸ ಮಾಡುವಾಗ ಬೇಸರವಾದರೆ, ಸಮಸ್ಯೆಗಳು ಎದುರಾದರೆ rajkumar ಅವರ ಮೂರ್ತಿ ನನ್ನ ಅಂತಃಪಟಲದ ಮೇಲೆ ಮೂಡಿ ಸ್ಫೂರ್ತಿ ಕೊಡುತ್ತದೆ. ನಾನು ಬೆಳೆದ ವಾತಾವರಣ ಬೇರೆಯಾದರೂ ಅವರ ವೈಯಕ್ತಿಕ ಜೀವನದ ಶಿಸ್ತು ನನಗೆ ಇನ್ಸ್ಪೈರ್ ಮಾಡುತ್ತದೆ. ಚಿತ್ರರಂಗದಲ್ಲಿ ಅವರು ಒಬ್ಬ ವ್ಯಕ್ತಿ ಅಲ್ಲ, ಶಕ್ತಿ. ನಮ್ಮಂಥ ಕಲಾವಿದರಿಗೆಲ್ಲ ಅವರೊಂದು ಅಳತೆಗೋಲು, ಮಾನದಂಡ. ಅವರೊಂದಿಗೆ ನನ್ನ ಪ್ರತಿಯೊಂದು ಭೇಟಿಯೂ ಒಂದು ಥ್ರಿಲ್ಲಿಂಗ್ ಅನುಭವ. ಅವರ ಸರಳತೆ ನನ್ನನ್ನು ಮಾರುಹೋಗುವಂತೆ ಮಾಡುತ್ತದೆ. ಜನರ ಮಧ್ಯೆ ಅವರು ನಡೆದುಕೊಳ್ಳುವ ರೀತಿ ನಾನು ಅವರಿಂದ ಕಲಿತ ಪಾಠ.
ಅವರ ಸಮಯ ಪ್ರಜ್ಞೆ, ಕೆಲಸದಲ್ಲಿ ಅವರ ಇನ್ವಾಲ್ವ್ಮೆಂಟ್ ಇವನ್ನು ಅನುಕರಿಸಲು ನಾನು ಪ್ರಯತ್ನಿಸುತ್ತಿದ್ದೇನೆ. 30 ವರ್ಷಗಳ ಸೇವೆಯಿಂದ ಬೆಳೆದು ಬಂದ ವ್ಯಕ್ತಿಗೆ ನಾಡಿನ ಅತ್ಯುತ್ತಮ ಪ್ರಶಸ್ತಿ ಸಿಕ್ಕಬೇಕು. ಪದ್ಮಭೂಷಣ ಪ್ರಶಸ್ತಿಗೆ ಅವರಿಗಿಂತ ಅರ್ಹ ವ್ಯಕ್ತಿ ಮತ್ಯಾರೂ ಇಲ್ಲ. ಅವರ ಬಗ್ಗೆ ಈಗಾಗಲೇ ಬಹಳಷ್ಟು ಮಂದಿ ಬಹಳಷ್ಟು ಹೇಳಿದ್ದಾರೆ. ಹೆಚ್ಚು ಹೇಳುವುದೇನೂ ಇಲ್ಲ. ನಾನು ಅವರೆಲ್ಲರ ಅಭಿಪ್ರಾಯಗಳೊಂದಿಗೆ ಏಕೀಭವಿಸುತ್ತೇನೆ. ಕನ್ನಡಿಗರ ಕಣ್ಮಣಿ, ಕನ್ನಡ ಕಲಾರಂಗದ ಆಧಾರಸ್ತಂಭ ರಾಜ್ಕುಮಾರ್ ಅವರಿಗೆ ನಮ್ಮೆಲ್ಲರ ಆಯಸ್ಸನ್ನು ದೇವರು ಕೊಡಲಿ ಎಂದು ನನ್ನ ಪ್ರಾರ್ಥನೆ ಎಂದು ಪತ್ರ ಮುಗಿಸಿದ್ದಾರೆ. ಚಿತ್ರರಂಗದಲ್ಲಿನ ಸಾಧನೆ. ಕವಿರತ್ನ ಕಾಳಿದಾಸ ಸಿನಿಮಾದ ಭೋಜರಾಜನ ಪಾತ್ರವನ್ನು ಮಾಡಬೇಕೆಂದು ಆ ಸಮಯದಲ್ಲಿ ನಟ vishnuvardhan ಅವರು ಅಂದುಕೊಂಡಿರುತ್ತಾರೆ. ಅದನ್ನು ಅವರು ಬಹಿರಂಗವಾಗಿ ಹೇಳಿಕೊಂಡಿರುತ್ತಾರೆ ಕೂಡ. ರಾಜ್ಕುಮಾರ್ ಅವರಿಗೂ ಕೂಡ ಭೋಜರಾಜನ ಪಾತ್ರವನ್ನು vishnuvardhan ಮಾಡಲಿ ಎಂದೇ ಆಸೆ ಇರುತ್ತದೆ. ಆದರೆ ಸಿನಿಮಾದ ಚಿತ್ರಕಥೆ ಬರೆಯುತ್ತಿದ್ದ ಚಿ ಉದಯಶಂಕರ್ ಅವರಿಗೆ ಆ ಪಾತ್ರವನ್ನು ತಾವೇ ಮಾಡಬೇಕೆಂಬ ಆಸೆ ಇರುತ್ತದೆ. ಭೋಜರಾಜನ ಪಾತ್ರವನ್ನು ಮಾಡಬೇಕೆಂಬ ಆಸೆ ಹೊಂದಿದ್ದ ಚಿ ಉದಯಶಂಕರ್ ಅವರು ಅದನ್ನು ಪಾರ್ವತಮ್ಮನವರ ಬಳಿ ಕೂಡ ಹೇಳಿಕೊಳ್ಳುತ್ತಾರೆ. ಆಗ ಪಾರ್ವತಮ್ಮನವರು, ಇನ್ನೂ ಚಿತ್ರಕಥೆಯಾಗಿಲ್ಲ, ಚಿತ್ರಕಥೆ ಸಿದ್ಧವಾದ ಬಳಿಕ ಆ ಪಾತ್ರವನ್ನು ಯಾರು ಮಾಡಬಹುದು ಎಂಬ ನಿರ್ಧಾರ ಮಾಡಿದರಾಯಿತು ಎಂದಿರುತ್ತಾರೆ. ಆದರೆ ಬಳಿಕ ಅದು ಬೇರೆಯದೇ ತಿರುವು ಪಡೆದುಕೊಳ್ಳುತ್ತದೆ. ರಾಜ್ಕುಮಾರ್ ಟೀಮ್ನ ಆಧಾರಸ್ತಂಭವೇ ಆಗಿದ್ದ ವರದಪ್ಪನವರು ನಟ ಶ್ರೀನಿವಾಸ್ ಮೂರ್ತಿ ಅವರಿಗೆ ತುಂಬಾ ಆಪ್ತರಾಗಿದ್ದವರು. ಅವರೇ ಶ್ರೀನಿವಾಸ ಮೂರ್ತಿ ಅವರನ್ನು ಚಿತ್ರರಂಗಕ್ಕೆ ಪರಿಚಯಿಸಿದವರು ಕೂಡ. ಹೀಗಾಗಿ ವರದಪ್ಪನವರು ಭೋಜರಾಜನ ಪಾತ್ರಕ್ಕೆ ಶ್ರೀನಿವಾಸ ಮೂರ್ತಿ ಅವರನ್ನು ಆಯ್ಕೆ ಮಾಡಿ ಅವರಿಗೆ ಮಾತು ಕೊಟ್ಟಿರುತ್ತಾರೆ. ಆ ಸಂಗತಿ ತಿಳಿದಾಗ ರಾಜ್ ಕೂಡ ವರದಪ್ಪನವರು ಹೇಳದ ಮೇಲೆ ಆಯ್ತು ಎನ್ನುತ್ತಾರೆ. ಇದರಿಂದ ಈ ಪಾತ್ರವನ್ನು ಮಾಡಬೇಕೆಂದು ತುಂಬಾ ಆಸೆ ಪಟ್ಟಿದ್ದ vishnuvardhan ಹಾಗೂ ಚಿ ಉದಯಶಂಕರ್ ಅವರಿಬ್ಬರಿಗೂ ಭೋಜರಾಜನ ಪಾತ್ರದ ಅವಕಾಶ ಕೈತಪ್ಪುತ್ತದೆ. ಆ ಅವಕಾಶವನ್ನು ಪಡೆದ ನಟ ಶ್ರೀನಿವಾಸ ಮೂರ್ತಿ ಅವರು ಆ ಪಾತ್ರದ ಮೂಲಕ ಮನೆ ಮಾತಾಗುತ್ತಾರೆ. ಕವಿರತ್ನ ಕಾಳಿದಾಸ ಚಿತ್ರವು ಅಂದು ಸೂಪರ್ ಹಿಟ್ ದಾಖಲಿಸುತ್ತಿದೆ. ರಾಜ್ಕುಮಾರ್ ಕಾಳಿದಾಸನ ಪಾತ್ರದಲ್ಲಿ ಅಮೋಘ ನಟನೆ ಮಾಡಿದ್ದರೆ, ಶ್ರೀನಿವಾಸ ಮೂರ್ತಿಯವರು ಭೋಜರಾಜನ ಪಾತ್ರದಲ್ಲಿ ತುಂಬಾ ಚೆನ್ನಾಗಿ ನಟಿಸಿ ಬೇಷ್ ಎನಿಸಿಕೊಳ್ಳುತ್ತಾರೆ. ನಾಯಕಿಯಾಗಿ ನಟಿ ಜಯಪ್ರದಾ ಮಿಂಚಿದ್ದಾರೆ. ಇಲ್ಲಿ ಯಾರದೇ ತಪ್ಪು ಇಲ್ಲದೆ ಆಸೆ ಪಟ್ಟಿದ್ದ ಭೋಜರಾಜನ ಪಾತ್ರದಿಂದ ನಟ vishnuvardhan ಹಾಗೂ ಚಿ ಉದಯಶಂಕರ್ ಅವರಿಬ್ಬರೂ ವಂಚಿತರಾಗುತ್ತಾರೆ. ಅದಕ್ಕೆ ಹೇಳುವುದು, ಎಲ್ಲವೂ ನಮ್ಮ ಕೈನಲ್ಲಿ ಇಲ್ಲ, ಕೆಲವು ಸಂಗತಿಗಳು ಏನಾಗಬೇಕೋ ಹಾಗೆಯೇ ಆಗುತ್ತವೆ ಅಂತ. ಕವಿರತ್ನ ಕಾಳಿದಾಸ.